ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೋದ ವಿಡಿಯೋದಲ್ಲಿ ನೋಡಿ ಚಮ್ಕಿನ ಯಾವ ರೀತಿ ನಾವು ಒಂದೊಂದೇ ಹಾಕೋದು ಅಂತ ಈ ವಿಡಿಯೋ ಹೋದ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೆ. ಮತ್ತು ಈ ವಿಡಿಯೋದಲ್ಲಿ ಒತ್ತೊತ್ತಾಗಿ ಹತ್ತತ್ರಕ್ಕೆ ಯಾವ ರೀತಿ ಚಮ್ಕಿನ ನಾವು ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಸ್ it is ನಾನು ಕಾಟನ್ ಥ್ರೆಡ್ಡನ್ನು ಗಂಟು ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಚಮ್ಕೀಸ್ ಇದೆ. ಈಗ ಇದನ್ನು ಇಲ್ಲಿಂದ ಅಂತ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಕಾಣಿಸ್ತಿದೆಯಾ ನೋಡಿ, ತುಂಬಾ ಹತ್ತತ್ರಕ್ಕೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೂ ಇದಕ್ಕೂ ಇರುವಂಥ ಸ್ಟಿಚ್ ಮಾಡುವಂಥ ವ್ಯತ್ಯಾಸ ಅಷ್ಟೇ. ನೀವು ಪಕ್ಕಕ್ಕೆ ಹಾಕಿದ್ರೂ ಅದು ಹತ್ರಕ್ಕೆ ಬರುತ್ತೆ. ಯಾಕೆ ಅಂದರೆ ನಾವು ಇನ್ನೊಂದು ಸ್ಟಿಚ್ ಹಾಕಿಲ್ಲ ಅದು ಗ್ಯಾಪ್ಗೆ, ಅದರಿಂದ ಅದು ಪಕ್ಕಕ್ಕೆ ಹಾಕಿದ್ರೂ ಇಟ್ಟೋದಾಗ ಅದನ್ನು ಆ ರೀತಿ ಅಲ್ಲೇ ಬಿಟ್ಬಿಟ್ಟು ಪುನಃ ಹೊಸ್ದಾಗಿ ತಗೊಳ್ಳಿ. ತಗೊಂಡು ಇದನ್ನು ಮುಂದೆ ಏನು ಲಾಕ್ ಮಾಡೋ ಹಾಗಿಲ್ಲ. ಈ ರೀತಿ ಮುಂದೆನೇ ಚಮ್ಕಿನ ಇಟ್ಕೊಂಡ್ರೆ ಆಯಿತು. ಇದು ಪ್ರಾಕ್ಟೀಸ್ ಆಗೋವರೆಗೂ ಏನಾಗುತ್ತೆ, ಸ್ವಲ್ಪ ಮಿಸ್ ಆದ್ರೂ ಕೆಳಗಡೆಗೆ ಎಲ್ಲ ಬಿದ್ದೋಗ್ಬಿಡುತ್ತೆ ಚಮ್ಕೀಸು. ಅದಕ್ಕೋಸ್ಕರ ಅಲ್ಲೇ ಹಾಕೊಂಡ್ರೆ ನಿಮ್ಗೆ ತುಂಬಾ ಈಸಿ ಆಗುತ್ತೆ ನೋಡಿ. ಇದಾದ ನಂತರ ಇದನ್ನು ಈ ರೀತಿ ಎಳ್ಕೊಂಡು ಅದರೊಳಗಡೆಯಿಂದ ದಾರನ ಇಲ್ಲಿ ನೋಡಿ ಈ ರೀತಿ ಸ್ಟಿಚ್ಚನ್ನು ಹಾಕೊಳ್ಳೋದು, ಪುನಃ ದಾರನ ಎಳ್ಕೊಳ್ಳೋದು, ಪುನಃ ಈ ರೀತಿ ಚಮ್ಕಿನ ತಗೊಂಡು ನೋಡಿ ಎಷ್ಟು ಈಸಿ ಅಂತೀರಾ, ತುಂಬಾ ಈಸಿ ಮತ್ತು ತುಂಬಾ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಬ್ಲೌಸ್ಗಳಿಗೆಲ್ಲ ತುಂಬಾ ಕಡೆ ಇದು ವರ್ಕನ್ನು ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯ ಏನು ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಲ್ಲ ಫ್ರೆಂಚ್ not ಅಂತೇಳಿ, ಅದರಲ್ಲಿ ಇದನ್ನು ಯೂಸ್ ಮಾಡ್ಕೊಂಡು ನಾವು ಫ್ರೆಂಚ್ ನಾಟು ಮತ್ತು ಈ ಚಮ್ಕೀಸ್ ಏನಿದೆ ಇದನ್ನು ಯೂಸ್ ಮಾಡ್ಕೊಂಡು ನಾವು ಡಿಸೈನನ್ನು ಮಾಡ್ತೀವಿ. ತುಂಬಾ ಈಗಾಗಲೇ ನಾನು ಯೂಸ್ ಮಾಡಿರುವಂಥ ವೀಡಿಯೋಸನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಹಿಂದಿನ ವೀಡಿಯೋಸನ್ನು ನೀವು ಚೆಕ್ ಮಾಡಿದ್ರೆ ನಿಮಗೆ ಚಮ್ಕಿ ಮತ್ತು ಏನು ನಾನು ಮಾಡಿ ತೋರಿಸಿದ್ನಲ್ಲ ಫ್ರೆಂಚ್ not, ಆ ಮೂರು ಡಿಸೈನನ್ನು ಮಾಡಿ ಹಾಕಿರುವಂಥ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ನಾನು. ನೀವು ನೋಡಿಲ್ಲ ಅಂದರೆ ಖಂಡಿತ ಹೋಗಿ ಚೆಕ್ ಮಾಡಿ, ತುಂಬ ಚೆನ್ನಾಗಿ ಅರ್ಥ ಆಗತ್ತೆ ನೋಡಿ. ಇದನ್ನು ಈ ರೀತಿ ಎಳ್ಕೊಂಡು ಪುನಃ ಎಷ್ಟು ಈಸಿಯಾಗಿ ಬರುತ್ತೆ ಅಲ್ವಾ, ತುಂಬಾ ಈಸಿಯಾಗಿ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಹಾಕಬೇಕು. ಹಾಕೊಂಡು ನೋಡಿ ಹತ್ರಕ್ಕೆ ಎಳ್ಕೊಳ್ಳೋಣ, ಅದನ್ನು ಹತ್ರಕ್ಕೆ ತಗೋಬೇಕು. ಚಮ್ಕಿನ ಹತ್ರಕ್ಕೆ ತಗೊಂಡು ಈ ಸ್ಟಿಚ್ಚನ್ನು ಇದ್ರೊಳಗಡೆ ಹೋಲಿರುತ್ತೆ, ಅದ್ರ ಒಳಗಡೆನೇ ಹಾಕಿದ್ರೆ ತುಂಬಾ ನೋಡಿ ಚೆನ್ನಾಗಿ ಬರುತ್ತೆ. ಇದನ್ನು ಹೋದ ವಿಡಿಯೋದಲ್ಲಿ ಹೇಳ್ಕೊಟ್ಟಿರುವಂಥದ್ದು ಇದು, ಅದು ಎರಡು ಡಿಫ್ರೆನ್ಸ್ ಇಷ್ಟೇ, ಅದಕ್ಕೆ ಲಾಕ್ ಮಾಡ್ತೀವಿ ಪಕ್ಕದಲ್ಲೊಂದು, ಇದಕ್ಕೆ ಲಾಕ್ ಮಾಡಲ್ಲ. ಆದರೂ ಪ್ರಾಕ್ಟೀಸ್ ನಿಮಗೆ ಅನ್ನಿಸ್ಬೋದು ತುಂಬಾ ಈಸಿ ಅಂತ. ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಈಸಿನೇ ಅದು. ಮಾಡಿಲ್ಲ ಅಂತಂದರೆ ಅದು ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಅದನ್ನು ಪ್ರಾಕ್ಟೀಸ್ ದಿನ ನಾವು ಏನು ವೀಡಿಯೋನ ಅಪ್ಲೋಡ್ ಮಾಡ್ತೀನೋ ಅದೆಲ್ಲ ನಿಮಗೆ ಮುಂದೆ ಡಿಸೈನ್ಗೆ ಬೇಕಾಗಿರುವಂಥ ಬೇಸಿಕನ್ನೇ ನಾನು ತೋರಿಸ್ಕೊಡ್ತಾ ಇರುವಂಥದ್ದು. ಒಂದನ್ನು ಮಿಸ್ ಮಾಡದಂತೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ಆಲ್ಮೋಸ್ಟ್ ಇದು ಇದೇ ರೀತಿ ಬರುತ್ತೆ. ನೋಡಿ, ಇದೇ ರೀತಿ ಬರುತ್ತೆ. ಇನ್ನು ತೋರಿಸ್ತೀನಿ ಇದನ್ನು ಇದೇ ರೀತಿ. ಇದಕ್ಕೇನು ಕಾಸ್ಟ್ ಏನು ಖರ್ಚಾಗಲ್ಲ, ಮಾಮೂಲಿ ಮಿಷಿನ್ ಥ್ರೆಡ್ಡನ್ನು ತಗೊಳ್ಳಿ. ಜರಿ ಥ್ರೆಡ್ ಈಗಾಗಲೇ ನಿಮಗೆ ಪ್ರಾಕ್ಟೀಸ್ ಆಗಿದೆ, ನಿಮಗೆ ಅಭ್ಯಾಸ ಆಗುತ್ತೆ ಅಂತ ಆಗಿರುತ್ತೆ ಅಂತ ಅಂದ್ಕೊಂಡು ನಾನು ಕಾಟನ್ ಥ್ರೆಡ್ಡಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಎಳ್ಕೊಂಡು ಇದಕ್ಕೆ ನಾನು ಎಂಡ್ ನಾಟನ್ನು ಹಾಕ್ತೀನಿ. ಯಾಕೆ ಅಂದರೆ ಆ್ಯಸ್ it is ಇದು ಮುಂದೆ ಮುಂದೆ ಇದೇ ಸೇಮ್ ಮೆಥಡ್ ಇರುತ್ತೆ. ಅದಕ್ಕೋಸ್ಕರ ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ, ನಿಮಗೂ ಬೋರ್ ಆಗಬಾರ್ದು, ಅದನ್ನೇ ಹೇಳ್ಕೊಡ್ತಾರೆ ಅಂತ ಈಗಾಗಲೇ ನಿಮ್ಗೆ ಅರ್ಥ ಆಗಿದೆ. ಇಷ್ಟು ತೋರಿಸಿ ಅರ್ಥ ಆಗದೆ ಇರುವಂಥ, ಅರ್ಥ ಆಗಲ್ಲ ಅಂತ ಹೇಳುವಂಥವ್ರು ಯಾರೂ ಇರೋದಿಲ್ಲ. ಅದಕ್ಕೋಸ್ಕರ ಇದಕ್ಕೆ ಎಂಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ನಾನು ಈಗಾಗಲೇ ಹೇಳಿದೆ, ಎಂಡ್ ನಾಟನ್ನು ನೀಟಾಗಿ ಹಾಕೋಬೇಕು. ಇಲ್ಲಾಂದರೆ ನೀವೇನು ವರ್ಕ್ ಮಾಡಿರ್ತೀರೋ ಅದಷ್ಟು ವ್ಯರ್ಥ ಆಗುತ್ತೆ, ಎಲ್ಲ ಬಿಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಒನ್ ಬೈ ಒನ್ ತೋರಿಸಿರುವಂಥದ್ದು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಇದೆಲ್ಲ ಎಷ್ಟು ಹತ್ತತ್ರಕ್ಕೆ ಹತ್ತತ್ರಕ್ಕೆ ಫಿಕ್ಸ್ ಆಗಿದೆ ಅಂತ ನೀವು ನೋಡ್ಬೋದು. ನೋಡಿ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಮುಂದಿನ ಇನ್ನೊಂದು ಡಿಸೈನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. ಆದಷ್ಟು ನಿಮ್ಮ ಈ ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇಂಟ್ರೆಸ್ಟ್ ಇರುವಂಥವ್ರಿಗೆ ಖಂಡಿತ ಶೇರ್ ಮಾಡಿ, ಅವರು ಕಲೀಲಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you.